Specially my bro Tanisha ಅವರು ಮಿಸ್ ಮಾಡ್ಕೊತಾ ಇದ್ದೀನಿ, ಬರ್ತಾ ಇದ್ದಾರೆ ಅವರು. ಸಾರಿ ಫಾರ್ the delay, ಬರ್ತಾರೆ, ಅತಿ ಶೀಘ್ರದಲ್ಲಿ ಬರ್ತಾರೆ. ಆ್ಯಂಡ್ ನಮ್ಮ co producer sir, thank you so much sir, Suri sir. ಮತ್ತೆ ನನ್ನ ಟೆಕ್ನಿಷಿಯನ್ಸ್ ಬಗ್ಗೆ ಫಸ್ಟ್ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನಾನು ಯಾಕಂದರೆ ಗಿರೀಶ್ ಸರ್, ಗಿರೀಶ್ ಅರಗೋಡ ಸರ್ ಆ್ಯಕ್ಚುಲಿ ಬಂದ್ಬಿಟ್ಟು ವಿಲ್ಲನ್ ಸಿನಿಮಾ ಮಾಡಿದ್ದಾರೆ ಅವರೇ ಈ ಸಿನಿಮಾದ DOP. Music director Shashank Sheshagiri ಅವರು ಗೌಳಿ ಅಂತ ಸಿನಿಮಾ ಮಾಡಿರ್ತಾರೆ. ಸೊ ಇದಾದ ನಂತರ ನಾನು ಕೋಮಲ್ ಸರ್ಗೂ ಒಂದ್ಸತಿ ಕತೆ ಹೇಳಿದೆ. ಸರ್ ತುಂಬ ಇಷ್ಟ ಆಯಿತು. ಸೊ ಅದಾದ್ಮೇಲೆ ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಒಂದ್ಸತಿ ಹೇಳಿ we started this. ಇದು ಜಸ್ಟ್ ಈ ಟೀಸರ್ ಏನು ನೋಡ್ತಾ ಇದೀರಲ್ಲ, ಆಕ್ಚುಲಿ ಏನಂದ್ರೆ it is a greeting actually. ಅಂದ್ರೆ ನಮ್ಮ ಪ್ರೊಡಕ್ಷನ್ ಹೌಸಲ್ಲಿ ಈ ಕ್ವಾಲಿಟಿ ಬರುತ್ತೆ ಅಂತ ನಾವು ಆಕ್ಚುಲಿ ಈ ಟೀಸರ್ನ ಪ್ರಮೋಟ್ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಅಕ್ಟೋಬರ್ ಮಿಡ್ ಅಲ್ಲಿ, ದೀಪಾವಳಿಯ ನಂತರ ಮುಹೂರ್ತ ಮಾಡ್ತಾ ಇದ್ದೀರಿ ಸಿನಿಮಾದು. ಸೊ ಟೀಸರ್ ನೋಡಿ ನೀವು ಹೇಗಿದೆ ಅಂತ ಹೇಳಬೇಕು. Thank you so much.
ಈ ಟೈಟ್ಲ್ ಬಗ್ಗೆ ಹೇಳಿ. ಕೋಣ ಅನ್ನೋ ಟೈಟ್ಲ್ ಬರುತ್ತೆ, ಅದು ಏನು ಏನು ಹೇಳಕ್ ಹೊರಟಿದೆ?
ಕೋಣ ಅನ್ನೋ ಟೈಟಲ್.
ಕೋಣ ಸರ್, ಕೋಣ ಅಂದ್ರೆ ಆಕ್ಚುಲಿ ಸರ್ ಒಂದು ಹಳ್ಳಿಯಲ್ಲಿ ಕೋಣ ಜೊತೆ ನಡೆಯುವಂತ ಒಂದು ಕತೆ ಸರ್ ಇದು ಆಕ್ಚುಲಿ. ಸೊ ಅದಕ್ಕೋಸ್ಕರ ಕೋಣ ಅಂತ ಅದು ನಮ್ಗೆ ಒಂದು ಕ್ಯಾರೆಕ್ಟರ್ ಆಫ್ the film.
ಯಾವ ಯಾವ ಬೆಲ್ಟ್ಗಳಲ್ಲಿ ನಡೆಯುತ್ತೆ, ಯಾವ ಭಾಗದಲ್ಲಿ ನಡೆಯುವಂಥ ಕಥೆ?
ಸರ್, ಇದು ಉತ್ತರ ಕರ್ನಾಟಕ ಸರ್.
ಕರ್ನಾಟಕ.
ಈಗ ಶಾರ್ಟ್ಸ್ ನೋಡ್ರೆ ಒಂದಷ್ಟು ಈ ಕಾಂತಾರದಲ್ಲಿ ಹಂದಿ ಹುಡ್ಕೊಂಡು ಹೋಗೋ ಥರದ್ದು, ಆ ಥರದ್ದೊಂದು ಆ ಥರ.
ಕಾಂತಾರ ಒಳ್ಳೆ ಮೀಟಿಂಗ್ ಅಲ್ವಾ ಸರ್? ಸಮಥಿಂಗ್ ಲೈಕ್ ಆ ಥರ ಮಾಡೋಣ ಅನ್ನೋದು. ಆಕ್ಚುಲಿ ಏನಂದ್ರೆ sir, it's very good actually. ಈ ಕ್ಯೂರಿಯಾಸಿಟಿ ನಾವು ಜಸ್ಟ್ ಒಂದು ಹಿಂಟ್ ಆಗಿ ಕೊಟ್ಟಿದ್ದೀವಿ. ಸಿನಿಮಾಲಿ ಇನ್ನೂ ತುಂಬಾ ಇರುತ್ತೆ sir actually. Thank you sir, thank you. ಒಂದು 60 ಡೇಸ್ ಆಫ್ ಶೂಟ್ ಇರುತ್ತೆ. ಮೇ ಬಿ ಅದ್ರ ಮಧ್ಯದಲ್ಲೇ may be November December will come up with one more trailer. So ಅದರಲ್ಲಿ ಬಹಳ ವಿಷಯಗಳು ರಿವೀಲ್ ಆಗುತ್ತೆ ಆಕ್ಚುಲಿ ಸಿನಿಮಾ ಬಗ್ಗೆ.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ ಟೀಸರ್ನ?
ಸರ್?
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
2 ಡೇಸ್ ಸರ್, ಎರಡೇ ದಿನ. 2 ದಿನ ಮಾಡಿದ್ರೆ ಅದು ಒಂದಿನ ಮುಗಿಸ್ಬೇಕಾಗಿತ್ತು. ಮಳೆ ಕಾರಣ ಅಂತ ನಿಮ್ಗೆ ಗೊತ್ತು, ಮಾನ್ಸೂನಲ್ಲಿ ಮಾಡಿದ್ವಿ, ಸ್ವಲ್ಪ ಡಿಲೇ.
ಈ
ಬೇರೆ ಸ್ಟಾರ್ ಕ್ಯಾಸ್ಟ್ಗಳು ಯಾರು?
ಸರ್, ಇವಾಗ ಸದ್ಯಕ್ಕೆ ಯಾವುದು ರಿವೀಲ್ ಮಾಡ್ತಾ ಇಲ್ಲ ಸರ್. ಎಲ್ಲಾನು ಒಂದು ಸರ್ಪ್ರೈಸ್ ಆಗಿ ರಿವೀಲ್ ಮಾಡೋಣ ಅಂತ ಹೇಳಿ, welcome on board ಅನ್ನೋ ಥರ.
ಅನಿಮಲ್ ಬೋರ್ಡ್,
ಸೊ ತನಿಷಾ ಅವರು ಒಂದು ಮೇಜರ್ ಲೀಡ್ ಕ್ಯಾರೆಕ್ಟರ್ ಮಾಡ್ತಾರೆ. She's a heroine for the film. ಅದ್ರ ಜೊತೆಗೆ ಇನ್ನೊಂದು ಲೀಡ್ ಹೀರೋಯಿನ್ ಇರ್ತಾರೆ ಸಿನಿಮಾಲಿ. ಸೊ ತನಿಷಾ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತೀನಿ. ಯಾವ ತರ ಅಂದ್ರೆ ಅವರು ಒಂದು ಲಕ್ಷ್ಮಿ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾರೆ.
ಈ ಅನಿಮಲ್ ಬೋರ್ಡ್ ಪರ್ಮಿಷನ್ ಎಲ್ಲ ಫಾಲೋ ಅಪ್ ಮಾಡಿದ್ದೀರಾ?
ಎಸ್ ಸರ್, ಫಾಲೋ ಅಪ್ ಮಾಡಿದ್ದೀವಿ ಸರ್.
ಯಾಕಂದ್ರೆ ಕೋಣ ಬಳಕೆ ಆಗೋದ್ರಿಂದ ಇಡೀ ಸಿನಿಮಾದಲ್ಲಿ ಅದು ಬಹಳ ಇಂಪಾರ್ಟೆಂಟ್.
ಖಂಡಿತವಾಗ್ಲು ಅದನ್ನೆಲ್ಲ ಫಾಲೋ ಅಪ್ ಮಾಡಿದ್ದೀವಿ ಸರ್.
ನೀವು ಈಗ ಅಪ್ಲೈ ಮಾಡಿದ್ರೆ ಅದು ಆವಾಗ ನಿಮಗೆ ಹೆಲ್ಪ್ ಆಗುತ್ತೆ.
ಹೌದು ಸರ್, ಹೌದು. ಅದು 1.5 ಮಂತ್ ಆಗುತ್ತಂತೆ. ಅದಕ್ಕೆಲ್ಲ ಅಪ್ಲೈ ಮಾಡಿದ್ದೀರಿ ಸರ್, ಬಿಫೋರೇ ಮಾಡಿದ್ದೀರಿ ಅದನ್ನು.
ಮಾಡಿ.
ಶೂಟಿಂಗ್ ಉತ್ತರ ಕರ್ನಾಟಕದಲ್ಲಿ ಮಾಡ್ತೀರಾ?
ಹೌದು ಸರ್.
ಎಲ್ಲಿ ಇದು ಮಾಡ್ತೀವಿ?
ಸರ್, ಪ್ಲಾನ್ ನಡೀತಾ ಇದೆ ಸರ್. ದಾಂಡೇಲಿ, ತೀರ್ಥಹಳ್ಳಿ ಆ ಥರ ಎಲ್ಲ ಲೊಕೇಶನ್ ನೋಡಬೇಕು. ಲೊಕೇಶನ್ ನೋಡಿ ಕನ್ಫರ್ಮ್ ಮಾಡ್ತೀವಿ.
ಮ್ಯೂಸಿಕ್ ಬಗ್ಗೆ.
ಭಾಷೆ ಎಲ್ಲ ಯಾವ ಥರ ಇರುತ್ತೆ?
ಮ್ಯೂಸಿಕ್ ಶಶಾಂಕ್ ಶೇಷಗಿರಿ ಅವರು, ನೀವು ನೋಡಿರ್ಬೋದು. ಆಕ್ಚುಲಿ ಇಲ್ಲಿ ಏನ್ ಪ್ಲೇ ಆಗಿದೆಯೋ is a back ಬೋನ್. ಇಡೀ ಸಿನಿಮಾನ ಮ್ಯೂಸಿಕಲ್ ನಿಲ್ಸಿದ್ದಾರೆ ಅನ್ಸುತ್ತೆ ನನಗೆ. ವಿಜುವಲ್ ಒಂದು ಟ್ರೀಟ್ ಆದ್ರೆ ಮ್ಯೂಸಿಕ್ ಒಂದು ಟ್ರೀಟ್ ಆಗಿದೆ. So they are both are like my backbones. Visual Girish sir ಇರ್ಬೋದು ಅಂಡ್ ಶಶಾಂಕ್ ಸರ್ ಇರ್ಬೋದು. I thank them actually. Thank you so much sir. And ನಮ್ಮ ಎಡಿಟರ್ ಇರ್ಬೋದು ಉಮೇಶ್ ಅವರು, I thank you also sir.
ಕೋಮಲ್ ಅವ್ರು,
ತುಂಬಾ ಕ್ಲೀನ್ ಆಗಿ ಸಕ್ಕತ್ತಾಗಿ ಎಡಿಟ್ ಮಾಡಿದ್ದಾರೆ ಪ್ರತಿಯೊಂದನ್ನು. Curiosity, thank you sir.
Komal ಅವ್ರನ್ನ ಯಾವ ರೀತಿ ನೀವು ಪರದೆ ಮೇಲೆ,
ಸರ್, ಯಾವ ರೀತಿ ಅಂದ್ರೆ ಸರ್, ಅದು ಎಲ್ಲ ಒಂದು
ಯಾಕಂದ್ರೆ ಅವರು ಆಲ್ರೆಡಿ ಮಲ್ಟಿ ಟ್ಯಾಲೆಂಟ್ ಅವ್ರು ಎಲ್ಲವೂ ಎಲ್ಲ ಥರದಲ್ಲೂ ಮಾಡಿದ್ದಾರೆ. ಈ ಪಾತ್ರದ ಮೂಲಕ ಸೊ ಏನು ಯಾವ ರೀತಿ ಅವರನ್ನು ಪ್ರೊಜೆಕ್ಟ್ ಮಾಡಿ ಆಡಿಯನ್ಸಿಗೆ ಮುಟ್ಟಿಸ್ತೀರಿ? ಅಂದರೆ ಕಾಮಿಡಿ ಇರುತ್ತಾ?
ಸರ್, ವಿಭಿನ್ನವಾಗಂತೂ ಇರುತ್ತೆ ಸರ್ ಕ್ಯಾರೆಕ್ಟರ್. ನನ್ನ ಹಿಂದಿನ ಸಿನಿಮಾ ನೋಡಿದ್ರೆ ನೀವು ಜಗ್ಗೇಶ್ ಸರ್ ಒಂದು ಡಿಫ್ರೆಂಟ್ ಲುಕ್ ಕೊಟ್ಟಿದ್ರಿ. ಸೊ ಸರ್ಗೂ ಅದೇ ತರ ಒಂದು ಡಿಫ್ರೆಂಟ್ ಲುಕ್ ಕೊಟ್ಟಿದ್ದೀರಿ ಇದರಲ್ಲಿ. ಸೊ ಜಾಸ್ತಿ ಹೇಳಕ್ಕಾಗಲ್ಲ ಸರ್, ಜಸ್ಟ್ ಟೀಸರ್ ಅಲ್ವಾ? ಟ್ರೈಲರ್ ರಿಲೀಸ್ ಆದಾಗ we'll have a talk sir. ಇದೊಂದು ಇನ್ನೊಂದು ಪ್ರೆಸ್ ಮೀಟ್ ಇಟ್ಟು
ಅವರು ಮಲ್ಟಿ ಲ್ಯಾಂಗ್ವೇಜ್ಗೆ ಕೋಮಲ್ ಸಿನಿಮಾನ, ಕೋಮಲ್ ಅವ್ರ ಸಿನಿಮಾನ ಮಲ್ಟಿ ಲ್ಯಾಂಗ್ವೇಜ್ಗೆ ತಗೊಂಡು ಹೋಗ್ಬೋದು ಅಂತ ಅನ್ಸದ್ದು ನಿಮ್ಗೆ ಯಾಕೆ?
ಸರ್.
ಆ ಕಾನ್ಫಿಡೆನ್ಸ್ ಯಾವುದ್ರ ಮೇಲೆ ಬಂತು?
ಕಾನ್ಫಿಡೆಂಟ್ ಕತೆ ಮೇಲೆ ಸರ್, ಸ್ಟೋರಿ ಮೇಲೆ ಇರೋ ಕಾನ್ಫಿಡೆಂಟ್ ಪ್ಲಸ್ ಮೇಕಿಂಗ್ ಮೇಲೆ ಇರೋ ಕಾನ್ಫಿಡೆಂಟ್.
ಹಾಂ,
ಸೊ ನಮ್ಮ ವಿಜುವಲ್ಸ್ ನೀವು ನೋಡೋದಲ್ಲ, ಈ visuals it will run for all the languages ಅಂತ ನಮಗೊಂದು ಕಾನ್ಫಿಡೆಂಟ್ ಬಂದ್ಮೇಲೆ we decided for the pan India sir.
Komal ಅವರ ಒಪಿನಿಯನ್ ಏನಾಯ್ತು? ಅದರ್ ಲ್ಯಾಂಗ್ವೇಜ್ಗೆ ನಮ್ಮ ಬೇರೆ ಲ್ಯಾಂಗ್ವೇಜ್ಗೂ ಮಾಡೋಣ ಅಂದಾಗ? ಹಾಂ.
Komal sir ಅದೇ ಹೇಳಿದ್ರು, he was so excited when teaser ಬಂದ್ಮೇಲೆ he had that confident, ಮಾಡೋಣ ಬನ್ನಿ ಅಂತ ಅವರು ತುಂಬಾ ಧೈರ್ಯ ತುಂಬಿದ್ರು ನಮಗೆ. Thank you sir, thank you for that sir.
ಅವ್ರ ಕ್ಯಾರೆಕ್ಟರ್ ಏನಾಗಿರುತ್ತೆ ಆಕ್ಚುಲಿ? ಅಂದ್ರೆ ಆ ರೋಬೋ,
ಏನ್ ನಿಮ್ಗೇನ್ ಅನ್ಸುತ್ತೆ ಸರ್ ಆಕ್ಚುಲಿ ನೋಡಿದಾಗ ಆಕ್ಚುಲಿ?
ಆ ಜ್ಯೋತಿಷ ಭವಿಷ್ಯ ಹೇಳೋ ಒಂದು ಗೊಂಬೆ ಇಟ್ಕೊಂಡು ಇದ್ ಮಾಡ್ತಿರಲ್ಲ, ಆ ಥರ.
Wow sir, you are very perfect, correct.